ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವಿವತ್ತು ಭಾರತದ ಸ್ವಾತಂತ್ರ್ಯದ ನಂತರ ಆ, ನಮ್ಮ ದೇಶದೊಳಗಿನ ರಾಜ್ಯಗಳ ನಕ್ಷೆ ಇದೆಯಲ್ಲ, ಅದು ಹೇಗೆ ಬದಲಾಯಿತು ಅನ್ನೋದನ್ನು ನೋಡೋಣ.
ಹೌದು, ಇದೊಂದು ತುಂಬಾನೇ ಆಸಕ್ತಿಕರವಾದ ವಿಷಯ.
ಅಂದ್ರೆ ಮೊದಲು ನೂರಾರು ಸಂಸ್ಥಾನಗಳು, ಬ್ರಿಟಿಷ್ ಪ್ರಾಂತ್ಯಗಳು, ಒಂಥರ ಗೋಜಲ್ ಗೋಜನಾಗಿತ್ತು ಅಲ್ವಾ?
ಹೌದು, ತುಂಬಾನೇ ಸಂಕೀರ್ಣವಾದ ವ್ಯವಸ್ಥೆ ಇತ್ತು.
ಅಲ್ಲಿಂದ ನಾವು ಇವತ್ತು ನೋಡ್ತಾ ಇರುವ ಈ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳು ಈ ಸ್ಥಿತಿಗೆ ಹೇಗೆ ಬಂದು ತಲುಪಿದೆವು? ಈ ಪಯಣ ಹೇಗಿತ್ತು?
ಇದು ನಿಜಕ್ಕೂ ಬಹಳ ದೊಡ್ಡ ಮತ್ತು ಆ, ಮುಖ್ಯವಾದ ಬದಲಾವಣೆಗಳನ್ನ ಕಂಡ ಒಂದು ಪ್ರಕ್ರಿಯೆ.
ಈ ಚರ್ಚೆಗೆ ನಾವು ಆಧಾರವಾಗಿ ರಾಜ್ಯಗಳ ಪುನರ್ರಚನೆ ಬಗ್ಗೆ ಇರುವ ಒಂದು ದಾಖಲೆಯ state reorganisation dot P D F ಆಯ್ದ ಭಾಗಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ, ಈ ಇಡೀ ಪ್ರಕ್ರಿಯೆ, ಅದರಲ್ಲೂ ಭಾಷೆಯ ಪಾತ್ರ ಎಷ್ಟು ಮುಖ್ಯವಾಗಿತ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.
ಖಂಡಿತ. ಹೇಗೆ ಅದು ನಮ್ಮ ಇವತ್ತಿನ ರಾಜ್ಯಗಳ ರಚನೆ ಮೇಲೆ ಪ್ರಭಾವ ಬೀರಿತು ಅನ್ನೋದು ಮುಖ್ಯ.
ಹಾಗಾದ್ರೆ ಶುರು ಮಾಡೋಣ. ಸಾವಿರದ ಒಂಬೈನೂರ ನಲವತ್ತೇಳಕ್ಕಿಂತ ಮುಂಚೆ ಭಾರತದ ನಕ್ಷೆ ಹೇಗಿತ್ತು? ಒಂದು ಕಡೆ ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳು, ಇನ್ನೊಂದು ಕಡೆ ಸುಮಾರು ಐನೂರಕ್ಕೂ ಹೆಚ್ಚು ದೇಶೀಯ ಸಂಸ್ಥಾನಗಳು, ಸಣ್ಣದು ದೊಡ್ಡದು, ಒಂದಕ್ಕೊಂದು ಸರಿಯಾದ ಗಡಿಗಳೇ ಇಲ್ಲದ ಹಾಗೆ ಒಂಥರ.
ಹ್ಮ್ ಹೌದು, ಅಸ್ಪಷ್ಟವಾದ ಗಡಿಗಳು, ಪ್ರತಿಯೊಂದಕ್ಕೂ ತನ್ನದೇ ಆದ ಆಡಳಿತ.
ಅಲ್ಲಿಂದ ಈ ಪಯಣ ಹೇಗ್ ಶುರುವಾಯಿತು? ಸರಿ, ಇದನ್ನು ಸ್ವಲ್ಪ ಬಿಡಿಸಿ ನೋಡೋಣ.
ನೀವು ಹೇಳುದ್ ಸರಿ. ಸ್ವಾತಂತ್ರ್ಯ ಬಂದ ತಕ್ಷಣ ಮೊದಲು ಈ ಸಂಸ್ಥಾನಗಳನ್ನೆಲ್ಲ ಭಾರತದ ಒಕ್ಕೂಟಕ್ಕೆ ಸೇರಿಸ್ಕೊಳ್ಳುವುದೇ ಒಂದು ದೊಡ್ಡ ಸವಾಲಾಗಿತ್ತು. ಅದು ಒಂದು ಕಡೆ ಆದ್ರೆ,
ಹೌದು, ಅದು ಸರ್ದಾರ್ ಪಟೇಲರ್ ದೊಡ್ಡ ಸಾಧನೆ.
ಹ್ಮ್ ಆದ್ರೆ ಅಷ್ಟಕ್ಕೆ ಮುಗಿಲಿಲ್ಲ. ಈ ಬೇರೆ ಬೇರೆ ಭಾಷೆ, ಸಂಸ್ಕೃತಿ, ಪರಂಪರೆ ಇರೋ ಪ್ರದೇಶಗಳನ್ನ ಆಡಳಿತದ ದೃಷ್ಟಿಯಿಂದ ಹೇಗೆ ಒಗ್ಗೂಡ್ಸೋದು, ಗಡಿಗಳನ್ನ ಹೇಗೆ ಗುರುತಿಸೋದು, ಇದು ಇನ್ನೂ ದೊಡ್ಡ ಸವಾಲಾಗಿತ್ತು.
ಹಾಗಾಗಿ ಆರಂಭದಲ್ಲಿ ಒಂದು ರೀತಿ ತಾತ್ಕಾಲಿಕ ವ್ಯವಸ್ಥೆ ಮಾಡಿದ್ರು ಅಂತ ಹೇಳಿದ್ರಿ.
ಹೌದು.
ಅಂದ್ರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ಸಂವಿಧಾನ ಜಾರಿಗೆ ಬಂದಾಗ ರಾಜ್ಯಗಳನ್ನ ಹೇಗೆ ವಿಂಗಡಿಸಿದ್ರು? ಅದರ ಅವಶ್ಯಕತೆ ಏನಿತ್ತು ಆಗ?
ಒಳ್ಳೆಯ ಪ್ರಶ್ನೆ. ಆಗಿನ ಪರಿಸ್ಥಿತಿಯಲ್ಲಿ ತಕ್ಷಣಕ್ಕೆ ಒಂದು ಶಾಶ್ವತವಾದ ವ್ಯವಸ್ಥೆ ರೂಪಿಸೋದು ಕಷ್ಟ ಇತ್ತು. ಯಾಕೆಂದ್ರೆ ದೇಶದ ಸ್ಥಿತಿ ಅಷ್ಟು ಸೂಕ್ಷ್ಮವಾಗಿತ್ತು. ಸೊ ಆಡಳಿತಾತ್ಮಕವಾಗಿ ಒಂದು ಸ್ಥಿತ್ಯಂತರ ಸರಾಗವಾಗ್ಲಿ ಅಂತ ಹತ್ತೊಂಬತ್ನೂರ ಐವತ್ತರ ಸಂವಿಧಾನದಲ್ಲಿ ತಾತ್ಕಾಲಿಕವಾಗಿ ರಾಜ್ಯಗಳನ್ನ ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ರು.
ನಾಲ್ಕು ಭಾಗಗಳು.
ಹೌದು. Part A, part B, part C ಮತ್ತೆ ಪಾರ್ಟ್ ಡಿ ಅಂತ.
ಓ, ಅಂದ್ರೆ ಎಲ್ಲದಕ್ಕೂ ಒಂದೇ ರೀತಿ ಆಡಳಿತ ಇರ್ಲಿಲ್ವಾ?
ಇಲ್ಲ, ಸ್ವಲ್ಪ ವ್ಯತ್ಯಾಸಗಳಿದ್ವು. ಪಾರ್ಟ್ ಎ ಅಂದ್ರೆ ಹಿಂದಿನ ಬ್ರಿಟಿಷ್ ಇಂಡಿಯಾದ ಗವರ್ನರ್ ಪ್ರಾಂತ್ಯಗಳು. ಉದಾಹರಣೆಗೆ ಬಾಂಬೆ, ಮದ್ರಾಸ್, ಪಶ್ಚಿಮ ಬಂಗಾಳ.
ಇವುಗಳಿಗೆ ಚುನಾಯಿತ ಸರ್ಕಾರ, ಶಾಸಕಾಂಗ ಎಲ್ಲ ಇತ್ತು.
ಸರಿ.
ಪಾರ್ಟ್ ಬಿಯಲ್ಲಿ ಹಿಂದಿನ ದೊಡ್ಡ ರಾಜ ಸಂಸ್ಥಾನಗಳು ಅಥವಾ ಸಂಸ್ಥಾನಗಳ ಗುಂಪುಗಳಿದ್ವು. ನಮ್ಮ ಮೈಸೂರು, ಹೈದರಾಬಾದ್, ರಾಜಸ್ಥಾನ ಇವೆಲ್ಲ ಪಾರ್ಟ್ ಬಿನಲ್ಲಿ ಬರ್ತಿದ್ವು.
ಇಲ್ಲಿ ಮುಖ್ಯಸ್ಥರು ರಾಜಪ್ರಮುಖ ಅಂತಿದ್ರಲ್ವಾ?
ಹೌದು, ರಾಜಪ್ರಮುಖರೂ ಇದ್ರು, ಜೊತೆಗೆ ಶಾಸಕಾಂಗಗಳೂ ಇದ್ವು.
ಇನ್ನು ಪಾರ್ಟ್ ಸಿ?
ಪಾರ್ಟ್ ಸಿ ಅಂದ್ರೆ ಹಿಂದಿನ ಚೀಫ್ ಕಮಿಷನರ್ ಪ್ರಾಂತ್ಯಗಳು ಮತ್ತೆ ಕೆಲವು ಚಿಕ್ಕ ಚಿಕ್ಕ ಸಂಸ್ಥಾನಗಳು. ಉದಾಹರಣೆಗೆ ನಮ್ಮ ಕೊಡಗು, ಕೂರ್ಗ್, ದೆಹಲಿ, ಹಿಮಾಚಲ ಪ್ರದೇಶ್, ಭೋಪಾಲ್ ಇವೆಲ್ಲ.
ಕೊನೆಗೆ ಪಾರ್ಟ್ ಡಿ.
ಪಾರ್ಟ್ ಡಿಯಲ್ಲಿ ಒಂದೇ ಒಂದಿತ್ತು, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು.
ಅಂದ್ರೆ ಪಾರ್ಟ್ ಸಿ ಮತ್ತು ಡಿ ರಾಜ್ಯಗಳ ಆಡಳಿತದಲ್ಲಿ ವ್ಯತ್ಯಾಸ ಇತ್ತ?
ಹೌದು, ಇವುಗಳನ್ನ ಕೇಂದ್ರ ಸರ್ಕಾರವೇ ನೇರವಾಗಿ ಆಡಳಿತ ಮಾಡ್ತಿತ್ತು. ಹೇಗೆ ಅಂದ್ರೆ ರಾಷ್ಟ್ರಪತಿಗಳು ನೇಮಿಸಿದ ಲೆಫ್ಟಿನೆಂಟ್ ಗವರ್ನರ್ ಅಥವಾ ಚೀಫ್ ಕಮಿಷನರ್ ಮೂಲಕ. ಅಂದ್ರೆ ಇವುಗಳಿಗೆ ಪಾರ್ಟ್ ಎ, ಬಿ ರಾಜ್ಯಗಳಷ್ಟು ಸ್ವಾಯತ್ತತೆ ಇರ್ಲಿಲ್ಲ.
ಓ.
ಆದ್ರೆ ಮುಖ್ಯವಾಗಿ ನೆನ್ಪಿಡ್ಬೇಕಾದದ್ದೇನಂದ್ರೆ, ಈ ಇಡೀ ಎ, ಬಿ, ಸಿ, ಡಿ ವರ್ಗೀಕರಣ ಏನಿದೆ, ಇದು ಕೇವಲ ಒಂದು ತಾತ್ಕಾಲಿಕ ಅರೇಂಜ್ಮೆಂಟ್ ಆಗಿತ್ತು.
ಸರಿ, ಅಂದ್ರೆ ಇದು ಶಾಶ್ವತ ಅಲ್ಲ ಅಂತ ಅವ್ರಿಗೂ ಗೊತ್ತಿತ್ತು.
ಖಂಡಿತ, ಯಾಕಂದ್ರೆ ಬೇರೆ ಬೇರೆ ಕಡೆಗಳಿಂದ ಬದಲಾವಣೆಗೆ ಒತ್ತಡಗಳು ಬರೋಕೆ ಶುರುವಾದ್ವು ಬಹಳ ಬೇಗನೆ.
ಆ ಒತ್ತಡಗಳಿಗೆ ಮುಖ್ಯ ಕಾರಣ ಬಹುಶಃ ಭಾಷೆ ಆಧಾರದ ಮೇಲೆ ರಾಜ್ಯಗಳು ಬೇಕು ಅನ್ನೋ ಬೇಡಿಕೆ ಇರಬೇಕು ಅಲ್ವಾ?
ಖಂಡಿತ್ವಾಗಿಯೂ ಅದೇ ಮುಖ್ಯ ಕಾರಣವಾಗಿತ್ತು. ಭಾಷಾವಾರು ರಾಜ್ಯಗಳ ಬೇಡಿಕೆ ಏನಿದೆ, ಅದು ಆಕ್ಚುಲಿ ಸ್ವಾತಂತ್ರ್ಯ ಚಳುವಳಿ ಕಾಲದಲ್ಲೇ ಇತ್ತು.
ಹೌದು, ನಾನು ಅದನ್ನೇ ಗಮನಿಸ್ದೆ. ನಮ್ಮ ಆಧಾರಗಳ ಪ್ರಕಾರ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲೇ ಮೋತಿಲಾಲ್ ನೆಹರು ಕಮಿಟಿ ಒಂದು ರಿಪೋರ್ಟ್ ಕೊಟ್ಟಿತ್ತು.
ಹ್ಮ್ ನೆಹರು ರಿಪೋರ್ಟ್.
ಅದರಲ್ಲಿ ಅವರು ಹೇಳಿದ್ರು, ಒಂದು ಪ್ರಾಂತ್ಯ ತನ್ನ ಜನರಿಗೆ ಸರಿಯಾಗಿ ಶಿಕ್ಷಣ ಕೊಡಬೇಕು, ಆಡಳಿತ ನಡೆಸಬೇಕು ಅಂದ್ರೆ ಅಲ್ಲಿ ಬಹುತೇಕ ಒಂದೇ ಭಾಷೆ ಮಾತಾಡೋ ಜನ ಇರಬೇಕು ಅಂತ. ಇದು ನಿಜಕ್ಕೂ ಆಸಕ್ತಿದಾಯಕ ಅಲ್ವಾ? ಅಂದ್ರೆ ಸ್ವಾತಂತ್ರ್ಯಕ್ಕಿಂತ ಮುಂಚೆನೇ ಈ ಯೋಚನೆ ಇತ್ತು.
ಹೌದು.
ಹಾಗಾದ್ರೆ ಸ್ವಾತಂತ್ರ್ಯ ಬಂದ ಮೇಲೆ ಇದು ಯಾಕೆಷ್ಟು ಪ್ರಬಲವಾಯಿತು? ಇದರ ಹಿಂದಿನ ತರ್ಕ ಏನು?
ಅದಕ್ಕೆ ನೋಡಿ, ಹಲವಾರು ಬಲವಾದ ಕಾರಣಗಳಿದ್ದವು. ನಮ್ಮ ಆಧಾರಗಳೇ ಕೆಲವು ಮುಖ್ಯವಾದ ವಾದಗಳನ್ನ ಹೇಳುತ್ತೆ. ಮೊದಲನೇದು, ಭಾಷೆ ಅನ್ನೋದು ಬರೀ ಮಾತಾಡೋಕಿರೋ ಸಾಧನ ಅಲ್ಲ, ಅದು ಜನರ ಸಂಸ್ಕೃತಿ, ಅವರ ಪರಂಪರೆ, ಅವರ ಅಸ್ಮಿತೆಯ ಭಾಗ.
ಹೌದು, ಅದೊಂದು ಭಾವನಾತ್ಮಕ ನಂಟು.
ಖಂಡಿತ. ಸೊ ಒಂದೇ ಭಾಷೆ ಮಾತಾಡೋ ಜನ ಒಂದೇ ಆಡಳಿತದ ಅಡಿಯಲ್ ಇದ್ರೆ ಅವರಿಗೆ ಒಂಥರ ಸಾಂಸ್ಕೃತಿಕವಾಗಿ ಹತ್ರ ಅಂತ ಅನಿಸುತ್ತೆ, ಆಡಳಿತಾನೂ ಸುಲಭ ಆಗುತ್ತೆ ಅನ್ನೋ ನಂಬಿಕೆ.
ಸರಿ, ಎರಡನೇದಾಗಿ ಶಿಕ್ಷಣ ಅಂದ್ರಿ.
ಹೌದು, ಮಾತೃಭಾಷೆಯಲ್ಲಿ ಪಾಠ ಹೇಳಿಕೊಟ್ರೆ ಮಕ್ಕಳಿಗೆ ಬೇಗ ಅರ್ಥ ಆಗುತ್ತೆ, ಸಾಕ್ಷರತೆ ಪ್ರಮಾಣ ಹೆಚ್ಚುತ್ತೆ, ಆಡಳಿತದಲ್ಲಿ ಜನ ಭಾಗವಹಿಸೋಕೆ ಸುಲಭ ಆಗತ್ತೆ.
ಹ್ಮ್ ನಿಜ. ಸಾಮಾನ್ಯ ಜನರಿಗೆ ತಮ್ಮದೇ ಭಾಷೆಯಲ್ಲಿ ಆಡಳಿತ ನಡೆದರೆ ಪ್ರಜಾಪ್ರಭುತ್ವಕ್ಕೆ ನಿಜವಾದ ಅರ್ಥ ಬರುತ್ತೆ.
ನಿಖರವಾಗಿ. ಅದನ್ನೇ ಮೂರನೇ ಪಾಯಿಂಟ್ ಅಂತಾನೂ ಹೇಳ್ಬೋದು, ನಿಜವಾದ ಪ್ರಜಾಪ್ರಭುತ್ವ.
ನಾಲ್ಕನೆಯದಾಗಿ, ಸರ್ಕಾರದ ಸೇವೆಗಳು ಅಂದ್ರೆ ಶಿಕ್ಷಣ ಇರ್ಬೋದು, ಕೋರ್ಟ್ ಕಚೇರಿ ಕೆಲ್ಸ ಇರ್ಬೋದು, ಆಡಳಿತದ ಇತರ ವಿಷಯಗಳಿರ್ಬೋದು, ಅವೆಲ್ಲ ಜನರ ಭಾಷೆಯಲ್ಲೇ ಸಿಕ್ಕರೆ ಹೆಚ್ಚು ಪರಿಣಾಮಕಾರಿ.
ಈ ಎಲ್ಲಾ ಕಾರಣಗಳಿಂದ.
ಹೌದು, ಈ ಎಲ್ಲಾ ಕಾರಣಗಳಿಂದ ದೇಶದ ಹಲವು ಕಡೆ, ವಿಶೇಷವಾಗಿ ದಕ್ಷಿಣದಲ್ಲಿ ಭಾಷಾವಾರು ರಾಜ್ಯ ಬೇಕೇ ಬೇಕು ಅನ್ನೋ ಕೂಗು ಜೋರಾಯಿತು.
ಆದರೆ ಸ್ವಾತಂತ್ರ್ಯ ಬಂದ ತಕ್ಷಣವೇ ಈ ಬೇಡಿಕೆಗಳನ್ನ ಈಡೇರಿಸೋಕೆ ಆಗಿನ ನಾಯಕರಿಗೆ ಒಂಥರ ಹಿಂಜರಿಕೆ ಇತ್ತು ಅನ್ಸುತ್ತೆ ಅಲ್ವಾ?
ಹೌದು, ಹಿಂಜರಿಕೆ ಇತ್ತು.
ನಮ್ಮ ಆಧಾರಗಳು ಹೇಳೋ ಹಾಗೆ ಆಗಿನ ಪರಿಸ್ಥಿತಿಯೇ ಹಾಗಾಗಿತ್ತು. ದೇಶ ವಿಭಜನೆಯಾಗಿ ಅದರ ಆಘಾತ, ಲಕ್ಷಾಂತರ ನಿರಾಶ್ರಿತರು, ಕಾಶ್ಮೀರದ ಸಮಸ್ಯೆ, ಆರ್ಥಿಕ ಕಷ್ಟಗಳು.
ಹೌದು, ರಾಜಕೀಯ ಅಸ್ಥಿರತೆ ಬೇರೆ.
ಸೊ ಇಂತಹ ಸಮಯದಲ್ಲಿ ದೇಶದ ಐಕ್ಯತೆ, ಭದ್ರತೆ ಕಾಪಾಡ್ಕೊಳ್ಳೋದೇ ದೊಡ್ಡ ವಿಷಯವಾಗಿತ್ತು. ಆಗ ಭಾಷೆ ಆಧಾರದ ಮೇಲೆ ಮತ್ತೆ ರಾಜ್ಯಗಳನ್ನ ವಿಂಗಡಿಸೋಕ್ ಹೋದ್ರೆ ದೇಶ ಇನ್ನಷ್ಟು ಒಡೆದು ಹೋಗುತ್ತೋ ಏನೋ ಅನ್ನೋ ಭಯ.
ಖಂಡಿತ ಆ ಭಯ ಇತ್ತು. ಅದಕ್ಕೆ ಆಗಿನ ನಾಯಕತ್ವ ರಾಷ್ಟ್ರೀಯ ಏಕತೆಗೆ ಮೊದಲ ಆದ್ಯತೆ ಕೊಟ್ಟು ಈ ಭಾಷಾವಾರು ರಾಜ್ಯಗಳ ವಿಷಯವನ್ನ ಸದ್ಯಕ್ಕೆ ಸ್ವಲ್ಪ ಮುಂದಕ್ಕೆ ಹಾಕೋಣ ಅಂತ ನಿರ್ಧರಿಸಿದ್ರು.
ಈ ಹಿನ್ನೆಲೆಯಲ್ಲಿ ಕೆಲವು ಸಮಿತಿಗಳನ್ನು ಕೂಡ ನೇಮಿಸಿದ್ರಲ್ವಾ?
ಹೌದು, ವಿಷಯವನ್ನ ಅಧ್ಯಯನ ಮಾಡೋಕೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸಂವಿಧಾನ ರಚನಾ ಸಭೆಯೇ ಎಸ್ ಕೆ ಧಾರ್ ಅನ್ನೋರ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗವನ್ನ ನೇಮಿಸಿತು. ಅದನ್ನ ಧಾರ್ ಆಯೋಗ ಅಂತ ಕರೀತಾರೆ.
ಇದರ ಕೆಲಸ ಏನಾಗಿತ್ತು?
ಭಾಷೆ ಆಧಾರದ ಮೇಲೆ ರಾಜ್ಯಗಳನ್ನ ಪುನರ್ವಿಂಗಡಣೆ ಮಾಡೋದು ಸರಿನಾ ತಪ್ಪಾ ಅಂತ ಪರಿಶೀಲನೆ ಮಾಡಿ ವರದಿ ಕೊಡೋದು.
ಆಯೋಗ ಏನ್ ಹೇಳಿತ್ತು?
ಧಾರ್ ಆಯೋಗ ತನ್ನ ವರದಿಯಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಭಾಷೆ ಆಧಾರದ ಮೇಲೆ ರಾಜ್ಯ ಮಾಡೋದು ಬೇಡ ಅಂತ ಹೇಳಿತು. ಆಡಳಿತಾತ್ಮಕ ಅನುಕೂಲತೆ ಮುಖ್ಯ ಆಗ್ಬೇಕೇ ಹೊರತು ಭಾಷೆ ಅಲ್ಲ ಅನ್ನೋದು ಅದರ ನಿಲುವಾಗಿತ್ತು.
ಅಂದ್ರೆ ಭಾಷಾ ಭಾವನೆಗಳಿಗಿಂತ ಅಡ್ಮಿನಿಸ್ಟ್ರೇಟಿವ್ ಅನುಕೂಲ ಮುಖ್ಯ ಅಂದ ಹಾಗಾಯಿತು.
ಹೌದು.
ಇದು ಸಹಜವಾಗಿಯೇ ಜನರಿಗೆ ಇಷ್ಟ ಆಗಿರ್ಲಿಕ್ಕಿಲ್ಲ.
ಖಂಡಿತ ಇಲ್ಲ. ಧಾರ್ ಆಯೋಗದ ವರದಿಯಿಂದ ಬಹಳಷ್ಟು ಜನರಿಗೆ ನಿರಾಶೆ ಆಯಿತು, ವಿರೋಧ ವ್ಯಕ್ತವಾಯಿತು. ಇದನ್ನ ನೋಡಿ ಆಗಿನ ಕಾಂಗ್ರೆಸ್ ಪಕ್ಷ ತಕ್ಷಣವೇ ಸಾವಿರದ ಒಂಬೈನೂರ ನಲವತ್ತೆಂಟರ ಡಿಸೆಂಬರ್ನಲ್ಲೇ ಇನ್ನೊಂದು ಉನ್ನತ ಮಟ್ಟದ ಸಮಿತಿ ನೇಮಿಸಿತು.
ಓ, ತಕ್ಷಣವೇನಾ?
ಹೌದು, ಅದರಲ್ಲಿ ಮೂರು ಜನ ಮುಖ್ಯ ನಾಯಕರಿದ್ರು: ಜವಾಹರ್ಲಾಲ್ ನೆಹರು, ವಲ್ಲಭಭಾಯ್ ಪಟೇಲ್ ಮತ್ತು ಪಟ್ಟಾಭಿ ಸೀತಾರಾಮಯ್ಯ. ಅದಕ್ಕೆ ಅವರ ಮೊದಲಾಕ್ಷರಗಳಿಂದ ಜೆವಿಪಿ ಸಮಿತಿ ಅಂತ ಹೆಸರು ಬಂತು.
ಸರಿ, ಜೆವಿಪಿ ಸಮಿತಿಯ ಅಭಿಪ್ರಾಯವಾದರೂ ಸ್ವಲ್ಪ ಬೇರೆ ಇತ್ತಾ?
ಆಕ್ಚುಲಿ ಇಲ್ಲ, ಹೆಚ್ಚು ಕಮ್ಮಿ ಅವರು ಧಾರ್ ಆಯೋಗದ ಮಾತನ್ನೇ ಹೇಳಿದ್ರು. ಭಾಷಾವಾರು ರಾಜ್ಯ ರಚನೆಯಿಂದ ದೇಶದ ಏಕತೆಗೆ ತೊಂದರೆ ಆಗ್ಬಹುದು ಅನ್ನೋ ಆತಂಕ ಅವ್ರಿಗೂ ಇತ್ತು. ಸೊ ಸದ್ಯಕ್ಕೆ ಈ ವಿಚಾರ ಬೇಡ, ಮುಂದೂಡೋಣ ಅಂದ್ರು.
ಹಾಗಾದ್ರೆ ಅವರು ಬೇಡವೇ ಅಂದ್ರು?
ಪೂರ್ತಿಯಾಗಿ ಬೇಡ ಅನ್ಲಿಲ್ಲ, ಒಂದು ಸಣ್ಣ ಕಿಟಕಿ ತೆರೆದಿಟ್ರು. ಹೇಗೆ ಅಂದ್ರೆ, ಜನರ ಒತ್ತಡ ತುಂಬಾನೇ ಜಾಸ್ತಿ ಆದ್ರೆ ಕೆಲವು ಕಡೆ ಒಪ್ಪಂದದ ಆಧಾರದ ಮೇಲೆ ಪರಿಗಣಿಸಬಹುದು ಅಂತ ಹೇಳಿದ್ರು. ಇದು ಒಂಥರ ನೋಡಿ, ಆಗಿನ ಕಾಲದ ಒಂದು ದೊಡ್ಡ ಸಂದಿಗ್ಧತೆ.
ಹೌದು.
ಒಂದು ಕಡೆ ದೇಶದ ವೈವಿಧ್ಯತೆಯನ್ನ ಗೌರವಿಸಬೇಕು, ಇನ್ನೊಂದು ಕಡೆ ಅದರ ಏಕತೆಯನ್ನ ಕಾಪಾಡಿಕೊಳ್ಬೇಕು. ಈ ಬ್ಯಾಲೆನ್ಸ್ ಹೇಗೆ ಮಾಡೋದು ಅನ್ನೋದು ದೊಡ್ಡ ಸವಾಲಾಗಿತ್ತು.
ಈ ಸಮಿತಿಗಳ ವರದಿಗಳು ಹೀಗೆ ಬಂದರೂ ಭಾಷೆಗಾಗಿ ಹೋರಾಟ ನಿಲ್ಲಿಲ್ಲ ಅಲ್ವಾ?
ಖಂಡಿತ ನಿಲ್ಲಿಲ್ಲ.
ಅದರಲ್ಲೂ ಆಗಿನ ಮದ್ರಾಸ್ ಪ್ರಾಂತ್ಯದಲ್ಲಿ ತೆಲುಗು ಮಾತಾಡೋ ಪ್ರದೇಶಗಳನ್ನ ಒಟ್ಟು ಸೇರಿಸಿ ಪ್ರತ್ಯೇಕ ಆಂಧ್ರ ರಾಜ್ಯ ಬೇಕು ಅನ್ನೋ ಬೇಡಿಕೆ ಬಹಳ ಹಳೇದು, ಅದು ಇನ್ನೂ ಜೋರಾಯ್ತು.
ಹೌದು, ಆ ಚಳುವಳಿ ಸಾವಿರದ ಒಂಬೈನೂರ ಐವತ್ತರ ದಶಕದ ಶುರುವಲ್ಲಿ ಒಂಥರ ನಿರ್ಣಾಯಕ ಹಂತಕ್ಕೆ ಬಂತು.
ಅದಕ್ಕೆ ಕಾರಣ ಪೊಟ್ಟಿ ಶ್ರೀರಾಮುಲು ಅವರ ಉಪವಾಸ ಸತ್ಯಾಗ್ರಹ ಅಲ್ವಾ?
ಹೌದು, ಅದೇ ಮುಖ್ಯ ಘಟನೆ.
ಅವರೊಬ್ಬ ಹಿರಿಯ ಗಾಂಧಿವಾದಿ, ಸ್ವಾತಂತ್ರ್ಯ ಹೋರಾಟಗಾರ. ಪ್ರತ್ಯೇಕ ಆಂಧ್ರ ರಾಜ್ಯಕ್ಕಾಗಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಆಮರಣಾಂತ ಉಪವಾಸ ಶುರು ಮಾಡಿದ್ರು.
ಸುಮಾರು ಐವತ್ತೆಂಟು ದಿನಗಳ ಕಾಲ ಉಪವಾಸ ಮಾಡಿದ್ರು. ಕೊನೆಗೆ ದುರದೃಷ್ಟವಶಾತ್ ಅವರು ತೀರಿಕೊಂಡ್ರು.
ಅವರ ಸಾವಿನಿಂದ ಪರಿಸ್ಥಿತಿ ಉದ್ವಿಗ್ನವಾಯಿತು.
ಹೌದು, ಪೊಟ್ಟಿ ಶ್ರೀರಾಮುಲು ಅವರ ಬಲಿದಾನ ಇಡೀ ದೇಶವನ್ನೇ, ಅದರಲ್ಲೂ ಮುಖ್ಯವಾಗಿ ತೆಲುಗು ಪ್ರದೇಶಗಳನ್ನ ತಲ್ಲಣಗೊಳಿಸಿತು. ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳು, ಹಿಂಸಾಚಾರ ಶುರುವಾಯಿತು. ಪರಿಸ್ಥಿತಿ ಕೈಮೀರಿ ಹೋಗೋ ಹಂತಕ್ಕೆ ಬಂತು.
ಇದರ ತೀವ್ರತೆಯನ್ನ ನೋಡಿ ಕೇಂದ್ರ ಸರ್ಕಾರ ಕೊನೆಗೆ ಮಣಿಬೇಕಾಯಿತು.
ಅನಿವಾರ್ಯವಾಯಿತು. ಜನರ ಭಾವನೆಗಳನ್ನ, ಒತ್ತಡವನ್ನ ಪರಿಗಣಿಸಲೇಬೇಕಾಯ್ತು. ಇದರ ಪರಿಣಾಮವೇ
ಭಾರತದ ಮೊದಲ ಭಾಷಾವಾರು ರಾಜ್ಯದ ಉದಯ.
ನಿಖರವಾಗಿ. ಹತ್ತೊಂಬತ್ನೂರ ಐವತ್ಮೂರರ ಅಕ್ಟೋಬರ್ನಲ್ಲಿ ಮದ್ರಾಸ್ ರಾಜ್ಯದ ತೆಲುಗು ಮಾತಾಡೋ ಜಿಲ್ಲೆಗಳನ್ನ ಬೇರ್ಪಡಿಸಿ ಭಾಷೆಯ ಆಧಾರದ ಮೇಲೆ ಭಾರತದ ಮೊದಲ ರಾಜ್ಯ ಆಂಧ್ರ ರಾಜ್ಯ ರಚನೆ ಆಯಿತು. ಇದು ಇತಿಹಾಸದಲ್ಲೇ ಒಂದು ದೊಡ್ಡ ತಿರುವು.
ಇದು ಬೇರೆ ಭಾಷೆಯ ಜನರಿಗೊಂದು ದೊಡ್ಡ ಪ್ರೇರಣೆ ಆಗಿರಬೇಕಲ್ಲ.
ನಿಸ್ಸಂದೇಹವಾಗಿ. ಆಂಧ್ರ ರಾಜ್ಯ ರಚನೆಯಾಗಿದ್ದೇ ತಡ ಬೇರೆ ಭಾಷಾ ಗುಂಪುಗಳಿಗೂ ಧೈರ್ಯ ಬಂತು. ನಮ್ಗೂ ರಾಜ್ಯ ಸಿಗುತ್ತೆ, ಆದ್ರೆ ಹೋರಾಟ ಮಾಡ್ಬೇಕು ಅನ್ನೋದು ಸ್ಪಷ್ಟವಾಯ್ತು. ಕನ್ನಡ, ಮರಾಠಿ, ಗುಜರಾತಿ, ಮಲಯಾಳಂ ಹೀಗೆ ಹಲವು ಕಡೆಗಳಲ್ಲಿ ಪ್ರತ್ಯೇಕ ರಾಜ್ಯಕ್ಕಾಗಿ ಒತ್ತಾಯ ಜೋರಾಯಿತು.
ಈ ಎಲ್ಲ ಒತ್ತಡಗಳನ್ನ ನಿಭಾಯಿಸೋಕೆ ಸರ್ಕಾರ ಒಂದು ಸಮಗ್ರವಾದ ದಾರಿ ಕಂಡಿಡಿಬೇಕಾಯ್ತು.
ಹೌದು, ಆಗ್ಲೇ ಸರ್ಕಾರ ಇಡೀ ದೇಶದ ರಾಜ್ಯಗಳ ಗಡಿಗಳನ್ನ ಪುನರ್ವಿಂಗಡಣೆ ಮಾಡೋ ಬಗ್ಗೆ ಗಂಭೀರವಾಗಿ ಯೋಚಿಸೋಕೆ ಶುರು ಮಾಡಿದ್ದು.
ಆಗ್ಲೇ ರಾಜ್ಯ ಪುನರ್ರಚನಾ ಆಯೋಗ ಅಸ್ತಿತ್ವಕ್ಕೆ ಬಂದಿದ್ದು.
ಹೌದು, ಈ ಹೆಚ್ಚುತ್ತಿರುವ ಬೇಡಿಕೆಗಳ ಹಿನ್ನೆಲೆಯಲ್ಲಿ ಡಿಸೆಂಬರ್ ಹತ್ತೊಂಬತ್ತು ನೂರ ಐವತ್ತ ಮೂರರಲ್ಲಿ ಕೇಂದ್ರ ಸರ್ಕಾರ ಮೂರು ಜನರ ಒಂದು ಆಯೋಗವನ್ನ ನೇಮಿಸ್ತು. ಅದನ್ನೇ ರಾಜ್ಯ ಪುನರ್ರಚನಾ ಆಯೋಗ ಅಥವಾ ಫಜಲ್ ಅಲಿ ಆಯೋಗ ಅಂತ ಕರೀತಾರೆ.
ಫಜಲ್ ಅಲಿ ಅವರು ಅಧ್ಯಕ್ಷರಾಗಿದ್ರು ಅಲ್ವಾ?
ಹೌದು, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಫಜಲ್ ಅಲಿ ಅಧ್ಯಕ್ಷರು. ಇನ್ನು ಉಳಿದ ಇಬ್ರು ಸದಸ್ಯರು ಅಂದ್ರೆ ಕೆಎಂ ಫಣಿಕರ್, ಒಬ್ಬ ಹೆಸರಾಂತ ಇತಿಹಾಸಕಾರ ಮತ್ತು ರಾಜತಾಂತ್ರಿಕ.
ಹ್ಮ್.
ಮತ್ತು ಹೃದಯನಾಥ್ ಕುಂಜ್ರು, ಒಬ್ಬ ಹಿರಿಯ ಸಂಸದೀಯ ಪಟು.
ಈ ಆಯೋಗದ ಜವಾಬ್ದಾರಿ ಬಹಳ ದೊಡ್ಡದಿತ್ತು.
ಹ್ಮ್
ಅವರಿಗೆ ಕೊಟ್ಟಿದ್ದ ಕೆಲಸ ಏನು?
ಇಡೀ ದೇಶದಲ್ಲಿ ರಾಜ್ಯಗಳ ಗಡಿಗಳನ್ನ ಯಾವ ಆಧಾರದ ಮೇಲೆ ಪುನಾರಚಿಸಬೇಕು ಅನ್ನೋದನ್ನ ವೈಜ್ಞಾನಿಕವಾಗಿ, ವಸ್ತುನಿಷ್ಠವಾಗಿ ಅಧ್ಯಯನ ಮಾಡಿ ಸರ್ಕಾರಕ್ಕೆ ಶಿಫಾರ್ಸುಗಳನ್ನ ಕೊಡಬೇಕು ಅನ್ನೋದು.
ಅವ್ರು ಹೇಗೆ ಕೆಲಸ ಮಾಡಿದ್ರು?
ಆಯೋಗ ದೇಶದಾದ್ಯಂತ ಓಡಾಡಿತು. ಸಾವಿರಾರು ಮನವಿಗಳನ್ನ ಸ್ವೀಕರಿಸಿತು, ಬೇರೆ ಬೇರೆ ಗುಂಪುಗಳ ವಾದಗಳನ್ನ ಕೇಳಿಸ್ಕೊಂಡಿತು. ಸುಮಾರು ಎರಡು ವರ್ಷಗಳ ಕಾಲ ಆಳವಾದ ಅಧ್ಯಯನ ನಡೆಸಿ ಹತ್ತೊಂಬತ್ನೂರ ಐವತ್ತೈದರ ಸೆಪ್ಟೆಂಬರ್ನಲ್ಲಿ ತಮ್ಮ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿತು.
ಆ ವರದಿಯಲ್ಲಿ ಮುಖ್ಯವಾದ ಶಿಫಾರಸುಗಳು ಏನಿದ್ದು? ಭಾಷೆಯ ಪಾತ್ರದ ಬಗ್ಗೆ ಏನ್ ಹೇಳಿದ್ರು?
ಆಯೋಗ ಒಂದು ಮುಖ್ಯವಾದ ಮಾತು ಹೇಳಿತು. ರಾಜ್ಯಗಳ ಪುನರ್ರಚನೆಗೆ ಭಾಷೆಯನ್ನ ಒಂದು ಪ್ರಮುಖ ಆಧಾರವಾಗಿ ಖಂಡಿತ ಒಪ್ಕೋಬೇಕು ಅಂತ.
ಓಹ್, ಹಾಗಾದ್ರೆ ಭಾಷೆಗೆ ಪ್ರಾಮುಖ್ಯತೆ ಕೊಟ್ರು.
ಹೌದು, ಜನರ ಆಶಯಗಳಿಗೆ ಮನ್ನಣೆ ಕೊಟ್ರು. ಆದರೆ ಭಾಷೆ ಒಂದೇ ಮಾನದಂಡ ಆಗ್ಬಾರ್ದು ಅಂತಾನೂ ಸ್ಪಷ್ಟವಾಗಿ ಹೇಳಿದ್ರು.
ಆದರೆ
ಅಂದ್ರೆ ಬರೀ ಭಾಷೆ ನೋಡಿ ರಾಜ್ಯಗಳನ್ನ ವಿಂಗಡಿಸೋದು ಸರಿಯಲ್ಲ.
ಹಾಗಾದ್ರೆ ಭಾಷೆಯ ಜೊತೆಗೆ ಬೇರೆ ಯಾವ ಅಂಶಗಳನ್ನ ನೋಡ್ಬೇಕು ಅಂದ್ರು?
ರಾಷ್ಟ್ರದ ಏಕತೆ ಮತ್ತು ಭದ್ರತೆ, ಇದು ಬಹಳ ಮುಖ್ಯ. ಆಮೇಲೆ ಆ ರಾಜ್ಯ ಆರ್ಥಿಕವಾಗಿ, ಆಡಳಿತಾತ್ಮಕವಾಗಿ ಯೋಗ್ಯವಾಗಿರಬೇಕು. ಅಂದ್ರೆ ತನ್ನ ಕಾಲ್ಮೇಲೆ ತಾನು ನಿಲ್ಲೋ ಹಾಗೆ ಇರಬೇಕು.
ಹ್ಮ್ ಸರಿ.
ಜೊತೆಗೆ ದೇಶದ ಪಂಚವಾರ್ಷಿಕ ಯೋಜನೆಗಳ ಯಶಸ್ವಿ ಅನುಷ್ಠಾನಕ್ಕೂ ಅನುಕೂಲ ಆಗ್ಬೇಕು. ಈ ಎಲ್ಲ ಅಂಶಗಳನ್ನ ಸಮತೋಲನದಲ್ಲಿ ನೋಡಿಕೊಂಡು ನಿರ್ಧಾರ ತಗೋಬೇಕು ಅಂತ ಆಯೋಗ ಹೇಳಿತು.
ಆ ನಾಲ್ಕು ಭಾಗಗಳ ವರ್ಗೀಕರಣದ ಬಗ್ಗೆ ಏನ್ ಹೇಳಿದ್ರು?
ಅದನ್ನ ಸಂಪೂರ್ಣವಾಗಿ ರದ್ದು ಮಾಡಬೇಕು ಅಂದ್ರು. Part A, B, C, D ಬೇಡ, ಬದಲಿಗೆ ಕೇವಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಅಂತ ಎರಡು ರೀತಿಯ ಘಟಕಗಳಿದ್ರೆ ಸಾಕು ಅಂತ ಶಿಫಾರಸು ಮಾಡಿದ್ರು.
ಈ ಶಿಫಾರಸುಗಳನ್ನ ಸರ್ಕಾರ ಹೇಗೆ ಸ್ವೀಕರಿಸ್ತು?
ಸರ್ಕಾರ ಆಯೋಗದ ಬಹುತೇಕ ಎಲ್ಲಾ ಮುಖ್ಯ ಶಿಫಾರಸುಗಳನ್ನ ಒಪ್ಕೊಂಡಿತ್ತು. ಕೆಲವು ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡಿಕೊಂಡು ಅದರ ಆಧಾರದ ಮೇಲೆ ರಾಜ್ಯ ಪುನರ್ರಚನಾ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತಾರನ್ನ ಸಂಸತ್ನಲ್ಲಿ ಪಾಸು ಮಾಡಿತು.
ಅದು ಜಾರಿಗೆ ಬಂದ ದಿನವೇ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರು.
ಹೌದು, ಅದೇ ದಿನ ಹಲವಾರು ಹೊಸ ರಾಜ್ಯಗಳು ಹುಟ್ಕೊಂಡವು. ಅದರಲ್ಲಿ ನಮ್ಮ ವಿಶಾಲ ಮೈಸೂರು ರಾಜ್ಯ, ನಂತರ ಕರ್ನಾಟಕ ಕೂಡ ಒಂದು. ಅದಕ್ಕೆ ನಾವು ನವೆಂಬರ್ ಒಂದನ್ನ ರಾಜ್ಯೋತ್ಸವವಾಗಿ ಆಚರಿಸೋದು.
ಸರಿ, ಈ ಸಾವಿರದ ಒಂಬೈನೂರ ಐವತ್ತಾರರ ಕಾಯ್ದೆ ಭಾರತದ ನಕ್ಷೆಯನ್ನೇ ಬದಲಾಯಿಸ್ಬಿಟ್ಟಿತು. ಅದರ ಮುಖ್ಯ ಅಂಶಗಳೇನೇನಿದ್ವು?
ಮೊದಲನೇದು, ಆ ಹಳೆಯ ಎ, ಬಿ, ಸಿ, ಡಿ ವರ್ಗೀಕರಣ ರದ್ದಾಯಿತು. ಆಡಳಿತ ಸರಳವಾಯಿತು.
ಹೌದು.
ಎರಡನೆಯದು, ಕೇವಲ ಎರಡು ರೀತಿಯ ಘಟಕಗಳು ಬಂತು, ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು.
ಸರಿ.
ಮೂರನೇದು, ಪಾರ್ಟ್ ಬಿ ರಾಜ್ಯಗಳಲ್ಲಿದ್ದ ರಾಜಪ್ರಮುಖ ಅನ್ನೋ ಹುದ್ದೆಯನ್ನ ತೆಗೆದುಹಾಕಿದ್ರು.
ಅಂತಿಮವಾಗಿ ಎಷ್ಟು ರಾಜ್ಯಗಳು, ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳು ರಚನೆಯಾದವು?
ಈ ಕಾಯ್ದೆಯ ಪ್ರಕಾರ ಭಾರತವನ್ನ ಹದಿನಾಲ್ಕು ರಾಜ್ಯಗಳು ಮತ್ತು ಆರು ಕೇಂದ್ರಾಡಳಿತ ಪ್ರದೇಶಗಳಾಗಿ ಪುನರ್ವಿಂಗಡಿಸಲಾಯಿತು.
ಹದಿನಾಲ್ಕು ರಾಜ್ಯಗಳು.
ಯಾವ್ಯಾವು?
ಆಂಧ್ರಪ್ರದೇಶ್, ಅಸ್ಸಾಂ, ಬಿಹಾರ್, ಬಾಂಬೆ, ಜಮ್ಮು ಮತ್ತು ಕಾಶ್ಮೀರ್, ಕೇರಳ, ಮಧ್ಯಪ್ರದೇಶ್, ಮದ್ರಾಸ್, ನಂತರ ತಮಿಳುನಾಡು, ಮೈಸೂರ್, ನಂತರ ಕರ್ನಾಟಕ, ಒರಿಸ್ಸಾ, ಪಂಜಾಬ್, ರಾಜಸ್ಥಾನ್, ಉತ್ತರ ಪ್ರದೇಶ್ ಮತ್ತು ಪಶ್ಚಿಮ ಬಂಗಾಳ.
ಇನ್ನು ಆರು ಕೇಂದ್ರಾಡಳಿತ ಪ್ರದೇಶಗಳು?
ದೆಹಲಿ, ಹಿಮಾಚಲ ಪ್ರದೇಶ್, ಆಗ ಕೇಂದ್ರಾಡಳಿತ ಪ್ರದೇಶವಾಗಿತ್ತು, ಮಣಿಪುರ, ತ್ರಿಪುರ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಮತ್ತು ಲಕ್ಷದ್ವೀಪ, ಮಿನಿಕಾಯ್ ಮತ್ತು ಅಮಿನ್ದಿವಿ ದ್ವೀಪಗಳು, ನಂತರ ಲಕ್ಷದ್ವೀಪ ಅಂತ ಹೆಸರಾಯಿತು.
ಇದು ನಿಜಕ್ಕೂ ಒಂದು ದೊಡ್ಡ ಮಟ್ಟದ ಆಡಳಿತಾತ್ಮಕ ಬದಲಾವಣೆ. ಖಂಡಿತ. ಇದನ್ನ ನಾವು ವಿಶಾಲವಾಗಿ ನೋಡೋದಾದ್ರೆ, ದೇಶದ ಬೇರೆ ಬೇರೆ ಕಡೆ ಇದ್ದ ಭಾಷಾವಾರು ಬೇಡಿಕೆಗಳನ್ನ ಒಂದು ರೀತಿ ಸಮಾಧಾನಪಡಿಸುವ, ಹಾಗೆ ರಾಷ್ಟ್ರೀಯ ಐಕ್ಯತೆ ಮತ್ತು ಆಡಳಿತದ ದಕ್ಷತೆಯನ್ನ ಕಾಪಾಡಿಕೊಳ್ಳುವ ಒಂದು ದೊಡ್ಡ ಸಮತೋಲಿತ ಪ್ರಯತ್ನ ಇದಾಗಿತ್ತು.
ಆದ್ರೆ ಹತ್ತೊಂಬತ್ತು ನೂರ ಐವತ್ತಾರಕ್ಕೆ ಎಲ್ಲವೂ ಮುಗೀಲಿಲ್ಲ ಅಲ್ವಾ? ಈ ಕಾಯ್ದೆ ಬಂದ ಮೇಲೂ ಕೆಲವು ಕಡೆ ಭಾಷಾ ವಿವಾದಗಳು ಮುಂದುವರಿದ್ವು. ಉದಾಹರಣೆಗೆ ಆಗ ರಚನೆಯಾದ ದೊಡ್ಡ ಬಾಂಬೆ ರಾಜ್ಯ.
ಹೌದು, ನೀವು ಹೇಳಿದ್ದು ಸರಿ. ಹತ್ತೊಂಬತ್ನೂರ ಐವತ್ತಾರರಲ್ಲಿ ರಚನೆಯಾದ ಬಾಂಬೆ ರಾಜ್ಯದಲ್ಲಿ ಮರಾಠಿ ಮಾತಾಡೋ ಪ್ರದೇಶಗಳೂ ಇದ್ವು, ಗುಜರಾತಿ ಮಾತಾಡೋ ಪ್ರದೇಶಗಳೂ ಇದ್ವು. ಇದೊಂದು ದ್ವಿಭಾಷಾ ರಾಜ್ಯವಾಗಿತ್ತು.
ಇದು ಸರಿ ಹೋಗ್ಲಿಲ್ವಾ?
ಇಲ್ಲ, ಮರಾಠಿ ಭಾಷಿಕರಿಗೆ ಸಂಯುಕ್ತ ಮಹಾರಾಷ್ಟ್ರ ಬೇಕು ಅಂತ ಚಳವಳಿ ನಡೀತಿತ್ತು. ಹಾಗೆ ಗುಜರಾತಿ ಭಾಷಿಕರು ಮಹಾ ಗುಜರಾತ್ ಅಂತ ಹೋರಾಟ ಮಾಡ್ತಿದ್ರು. ಇದು ತೀವ್ರಗೊಂಡಾಗ ಸರ್ಕಾರಕ್ಕೆ ಬೇರೆ ದಾರಿ ಇರ್ಲಿಲ್ಲ.
ಸೊ ಅದನ್ನು ವಿಭಜಿಸಿದ್ರು.
ಹೌದು, ಹತ್ತೊಂಬತ್ನೂರ ಅರವತ್ತರಲ್ಲಿ ಬಾಂಬೆ ರಾಜ್ಯವನ್ನ ವಿಭಜಿಸಿ ಮರಾಠಿ ಭಾಷಿಕರಿಗಾಗಿ ಮಹಾರಾಷ್ಟ್ರ ಮತ್ತು ಗುಜರಾತಿ ಭಾಷಿಕರಿಗಾಗಿ ಗುಜರಾತ್ ಅಂತ ಎರಡು ಹೊಸ ರಾಜ್ಯಗಳನ್ನ ಮಾಡಲೇಬೇಕಾಯಿತು.
ಇದೇ ರೀತಿ ಪಂಜಾಬ್ನಲ್ಲೂ ಸಮಸ್ಯೆ ಇತ್ತು ಅಲ್ವಾ? ಪಂಜಾಬಿ ಮತ್ತು ಹಿಂದಿ ಭಾಷಿಕರ ನಡುವೆ ತೀವ್ರವಾಯಿತ.
ಹೌದು, ತೀವ್ರವಾಯಿತು. ಕೊನೆಗೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಅಂದಿನ ಪಂಜಾಬ್ ರಾಜ್ಯವನ್ನು ವಿಭಜಿಸಿದ್ರು. ಪಂಜಾಬಿ ಮಾತಾಡೋ ಬಹುಸಂಖ್ಯಾತ ಪ್ರದೇಶಗಳು ಈಗಿನ ಪಂಜಾಬ್ ರಾಜ್ಯವಾಗಿ ಉಳಿತು. ಹಿಂದಿ ಮಾತಾಡೋ ಪ್ರದೇಶಗಳನ್ನ ಸೇರಿಸಿ ಹರಿಯಾಣ ಅಂತ ಹೊಸ ರಾಜ್ಯ ಮಾಡಿದ್ರು.
ಗುಡ್ಡಗಾಡು ಪ್ರದೇಶಗಳನ್ನು
ಅದನ್ನ ಆಗ ಕೇಂದ್ರಾಡಳಿತ ಪ್ರದೇಶವಾಗಿದ್ದ ಹಿಮಾಚಲ ಪ್ರದೇಶಕ್ಕೆ ಸೇರಿಸಿದ್ರು.
ಚಂಡೀಗಢ.
ಚಂಡೀಗಢ ನಗರ ಎರಡು ರಾಜ್ಯಗಳಿಗೂ ಬೇಕಾಗಿತ್ತು. ಸೊ ಅದನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿ ಪಂಜಾಬ್ ಮತ್ತು ಹರಿಯಾಣ ಎರಡಕ್ಕೂ ಜಂಟಿ ರಾಜಧಾನಿ ಅಂತ ಘೋಷಿಸಿದ್ರು.
ಅಂದ್ರೆ ಸಾವಿರದ ಒಂಬೈನೂರ ಐವತ್ತಾರರ ನಂತರವೂ ಭಾರತದ ಆಂತರಿಕ ನಕ್ಷೆ ಒಂದೇ ಸಮನೆ ಬದಲಾಗ್ತಾನೆ ಬಂದಿದೆ.
ಹೌದು, ನಿರಂತರವಾಗಿ ಬದಲಾವಣೆಗಳಾಗಿವೆ.
ಇದು ಬರೀ ಭಾಷೆಯ ಕಾರಣಕ್ಕೆ ಮಾತ್ರನಾ ಅಥವಾ ಬೇರೆ ಕಾರಣಗಳೂ ಇದ್ವಾ?
ಬೇರೆ ಕಾರಣಗಳೂ ಇವೆ. ಹತ್ತೊಂಬತ್ನೂರ ಐವತ್ತಾರರ ನಂತರದ ಪ್ರಮುಖ ಬದಲಾವಣೆಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಹತ್ತೊಂಬತ್ನೂರ ಅರವತ್ಮೂರರಲ್ಲಿ ನಾಗಾಲ್ಯಾಂಡ್ ರಾಜ್ಯ ರಚನೆ ಆಯಿತು. ಇದು ಈಶಾನ್ಯ ಭಾರತದಲ್ಲಿ ಬುಡಕಟ್ಟು ಜನಾಂಗಗಳ ಒಂದು ವಿಶಿಷ್ಟ ಗುರುತಿಗೆ, ರಾಜಕೀಯ ಆಶಯಗಳಿಗೆ ಮನ್ನಣೆ ಕೊಟ್ಟ ಹಾಗೆ.
ಹ್ಮ್.
ಆಮೇಲೆ ಎಪ್ಪತ್ತರ ದಶಕದಲ್ಲಿ ಹಿಮಾಚಲ ಪ್ರದೇಶಕ್ಕೆ ಪೂರ್ಣ ರಾಜ್ಯದ ಸ್ಥಾನಮಾನ ಸಿಕ್ತು, ಹತ್ತೊಂಬತ್ತು ನೂರ ಎಪ್ಪತ್ತೊಂದು. ಮಣಿಪುರ, ಮೇಘಾಲಯ, ತ್ರಿಪುರಗಳು ರಾಜ್ಯಗಳಾದವು ಹತ್ತೊಂಬತ್ತು ನೂರ ಎಪ್ಪತ್ತೆರಡು. ಇದು ಹೆಚ್ಚಾಗಿ ಆಡಳಿತಾತ್ಮಕ ಕಾರಣಗಳು, ಸ್ಥಳೀಯ ಜನರ ಆಶೋತ್ತರಗಳು. ಮೇಘಾಲಯವನ್ನಂತೂ ಅಸ್ಸಾಂನಿಂದ ಬೇರ್ಪಡಿಸಿ ಬುಡಕಟ್ಟು ಪ್ರದೇಶಗಳಿಗೆ ಹೆಚ್ಚಿನ ಸ್ವಾಯತ್ತತೆ ಕೊಡೋ ಉದ್ದೇಶದಿಂದಲೇ ಮಾಡಿದ್ರು.
ಸಿಕ್ಕಿಂ.
ಸಿಕ್ಕಿಂ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಭಾರತದೊಂದಿಗೆ ವಿಲೀನಗೊಂಡು ರಾಜ್ಯವಾಯಿತು. ಆಮೇಲೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಮಿಜೋರಾಂ, ಅರುಣಾಚಲ ಪ್ರದೇಶ್ ರಾಜ್ಯಗಳಾದವು. ಗೋವಾ ಕೂಡ ಅದೇ ವರ್ಷ ಪೂರ್ಣ ರಾಜ್ಯವಾಯಿತು.
ಎರಡ್ ಸಾವಿರನೇ ಇಸ್ವಿಯಲ್ಲಿ ಮೂರು ಹೊಸ ರಾಜ್ಯಗಳು ಬಂದ್ವಲ್ವಾ?
ಹೌದು, ಅದೊಂದು ದೊಡ್ಡ ಬದಲಾವಣೆ. ದೊಡ್ಡ ರಾಜ್ಯಗಳನ್ನ ಆಡಳಿತ ಮಾಡೋದು ಕಷ್ಟ ಆಗ್ತಿದೆ, ಕೆಲವು ಪ್ರದೇಶಗಳು ಅಭಿವೃದ್ಧಿಯಲ್ಲಿ ಹಿಂದೆ ಉಳಿದಿವೆ ಅನ್ನೋ ಕಾರಣಕ್ಕೆ ಮಧ್ಯಪ್ರದೇಶದಿಂದ ಛತ್ತೀಸ್ಗಢ, ಉತ್ತರ ಪ್ರದೇಶದಿಂದ ಉತ್ತರಾಖಂಡ್, ಮೊದಲು ಉತ್ತರಾಂಚಲ ಅಂತ ಇತ್ತು, ಮತ್ತು ಬಿಹಾರದಿಂದ ಜಾರ್ಖಂಡ್ ರಾಜ್ಯಗಳನ್ನ ರಚಿಸಿದ್ರು.
ಇಲ್ಲಿ ಭಾಷೆ ಮುಖ್ಯವಾಗಿರ್ಲಿಲ್ಲ.
ಹೌದು, ಇಲ್ಲಿ ಭಾಷೆಗಿಂತ ಹೆಚ್ಚಾಗಿ ಆಡಳಿತದ ಅನುಕೂಲ, ಪ್ರಾದೇಶಿಕ ಅಭಿವೃದ್ಧಿಯ ಆಕಾಂಕ್ಷೆಗಳೇ ಮುಖ್ಯವಾಗಿದ್ವು.
ಮತ್ತೆ ತೀರಾ ಇತ್ತೀಚೆಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ
ತೆಲಂಗಾಣ. ದಶಕಗಳ ಕಾಲ ಹೋರಾಟ ನಡೆದಿತ್ತು. ಕೊನೆಗೆ ಆಂಧ್ರಪ್ರದೇಶವನ್ನ ವಿಭಜಿಸಿ ತೆಲಂಗಾಣ ರಾಜ್ಯ ರಚನೆಯಾಯಿತು.
ಕೇಂದ್ರಾಡಳಿತ ಪ್ರದೇಶಗಳಲ್ಲೂ ಬದಲಾವಣೆ ಆಗಿದೆಯಾ?
ಹೌದು, ಗೋವಾದಿಂದ ದಿಯು ಮತ್ತು ದಮನ್ ಬೇರ್ಪಟ್ಟು ಕೇಂದ್ರಾಡಳಿತ ಪ್ರದೇಶವಾಯಿತು ಸಾವಿರದ ಒಂಬೈನೂರ ಎಂಬತ್ತೇಳು. ಫ್ರೆಂಚ್ರಿಂದ ಬಂದ ಪಾಂಡಿಚೇರಿ, ಪುದುಚೇರಿ ಕೂಡ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಕೇಂದ್ರಾಡಳಿತ ಪ್ರದೇಶವಾಗಿದೆ. ತೀರಾ ಇತ್ತೀಚೆಗೆ ಜಮ್ಮು ಮತ್ತು ಕಾಶ್ಮೀರವನ್ನ ವಿಭಜಿಸಿ ಎರಡು ಕೇಂದ್ರಾಡಳಿತ ಪ್ರದೇಶ ಮಾಡಿದ್ರು, ಮತ್ತೆ ದಾದ್ರಾ ನಗರ ಹವೇಲಿ ಹಾಗೂ ದಮನ್ ದಿಯುವನ್ನ ವಿಲೀನಗೊಳಿಸಿದ್ರು.
ಹಾಗಾದ್ರೆ ಈ ಎಲ್ಲಾ ಬದಲಾವಣೆಗಳ ನಂತರ ಇವತ್ತು ಪ್ರಸ್ತುತ ಭಾರತದಲ್ಲಿ ಒಟ್ಟು ಎಷ್ಟು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿವೆ?
ಪ್ರಸ್ತುತ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಹಿತಿಯಂತೆ ಭಾರತದಲ್ಲಿ ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳೂ ಇವೆ.
ಸರಿ. ಹಾಗಾದ್ರೆ ನಾವು ನೋಡಿದ ಹಾಗೆ ಸ್ವತಂತ್ರ ಭಾರತದ ಆಂತರಿಕ ನಕ್ಷೆ ಎನ್ನುವುದು ಒಂಥರ ನಿಂತ ನೀರಲ್ಲ, ಅದು ಕಾಲಕ್ಕೆ ತಕ್ಕಂತೆ ಬದಲಾಗ್ತಾನೇ ಬಂದಿದೆ. ಸ್ವಾತಂತ್ರ್ಯ ಪೂರ್ವದ ಆ ನೂರಾರು ಚದುರಿದ ಘಟಕಗಳಿಂದ ಶುರುವಾಗಿ, ಆಮೇಲೆ ಆ ಆರಂಭಿಕ ತಾತ್ಕಾಲಿಕ ವರ್ಗೀಕರಣ, ಆಮೇಲೆ ಭಾಷೆಯ ಆಧಾರದ ಮೇಲೆ ರಾಜ್ಯಗಳ ರಚನೆ, ಆಮೇಲೆ ಆಡಳಿತ, ರಾಜಕೀಯ, ಪ್ರಾದೇಶಿಕ ಆಶಯಗಳು, ಹೀಗೆ ಹಲವು ಕಾರಣಗಳಿಗೆ ಪುನರ್ರಚನೆ ಆಗ್ತಾನೇ ಇದೆ. ಇದೊಂದು ತುಂಬಾನೇ ಸಂಕೀರ್ಣವಾದ, ಡೈನಾಮಿಕ್ ಆದ ಪ್ರಕ್ರಿಯೆ.
ಹೌದು, ಇದರಲ್ಲಿ ಹೋರಾಟಗಳಿವೆ, ಹೊಂದಾಣಿಕೆಗಳಿವೆ, ವಿವಾದಗಳೂ ಇವೆ.
ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಮಹತ್ವ ಏನು ಅಂತ ನಾವು ತಿಳ್ಬೋದು?
ಇದರ ಮಹತ್ವ ಹಲವು ಮುಖಿಯಾಗಿದೆ.
ಭಾಷಾವಾರು ರಾಜ್ಯಗಳ ರಚನೆಯಿಂದ ಖಂಡಿತವಾಗಿಯೂ ಪ್ರಾದೇಶಿಕ ಭಾಷೆ, ಸಂಸ್ಕೃತಿಗಳಿಗೆ ಉತ್ತೇಜನ ಸಿಕ್ಕಿದೆ. ಆಡಳಿತ ಜನರ ಹತ್ತಿರಕ್ಕೆ ಹೋಗಿದೆ. ಪ್ರಜಾಪ್ರಭುತ್ವದಲ್ಲಿ ಜನರ ಭಾಗವಹಿಸುವಿಕೆ ಹೆಚ್ಚಾಗಿದೆ. ಬೇರೆ ಬೇರೆ ಗುಂಪುಗಳ ಅಸ್ಮಿತೆಗೆ ಒಂದು ರಾಜಕೀಯ ಮಾನ್ಯತೆ ಸಿಕ್ಕಿದೆ.
ಆದರೆ
ಆದರೆ ಇದೇ ಅಂತಿಮ ಪರಿಹಾರ ಅಂತ ಹೇಳೋಕಾಗಲ್ಲ. ಇದರಿಂದ ಕೆಲವೊಮ್ಮೆ ಪ್ರಾದೇಶಿಕತೆ ಜಾಸ್ತಿಯಾಗಿ ಅಂತರ್ರಾಜ್ಯ ಜಗಳಗಳು, ಗಡಿ ವಿವಾದಗಳು, ನದಿ ನೀರು ಹಂಚಿಕೆ ಸಮಸ್ಯೆಗಳು ಕೂಡ ಬಂದಿದೆ. ಸೊ ರಾಷ್ಟ್ರದ ಒಟ್ಟಾರೆ ಏಕತೆ ಮತ್ತು ಪ್ರಾದೇಶಿಕ ವೈವಿಧ್ಯತೆ, ಆಶಯಗಳ ನಡುವೆ ಒಂದು ಸೂಕ್ಷ್ಮವಾದ ಸಮತೋಲನವನ್ನ ಕಾಯ್ದುಕೊಳ್ಳೋದಿದೆಯಲ್ಲ,
ಅದು ಒಂದು ನಿರಂತರ ಸವಾಲು.
ಹೌದು, ಅದು ಯಾವಾಗ್ಲೂ ಒಂದು ಸವಾಲಾಗಿ ಇರುತ್ತೆ.
ಖಂಡಿತ. ನಮ್ಮ ಆಧಾರಗಳಲ್ಲಿ ಕೊನೆಯಲ್ಲಿ ಹೇಳಿರುವ ಒಂದು ಅಂಶ ನನಗೆ ಬಹಳ ಮುಖ್ಯ ಅನಿಸಿತು. ರಾಜ್ಯಗಳ ಪುನರ್ರಚನೆಗೆ ಬೇಡಿಕೆಗಳು ಇವತ್ತಿಗೂ ಪೂರ್ತಿಯಾಗಿ ನಿಂತಿಲ್ಲ.
ಹೌದು, ಕೆಲವೆಡೆ ಕೇಳಿ ಬರ್ತಲೇ ಇವೆ.
ಉದಾಹರಣೆಗೆ ಮಹಾರಾಷ್ಟ್ರದಲ್ಲಿ ವಿದರ್ಭ ರಾಜ್ಯ ಬೇಕು ಅನ್ನೋ ಕೂಗು, ಉತ್ತರ ಪ್ರದೇಶವನ್ನ ನಾಲ್ಕೈದು ಸಂಘ ರಾಜ್ಯಗಳಾಗಿ ಮಾಡಬೇಕು ಅನ್ನೋ ಹರಿತ್ ಪ್ರದೇಶದಂತಹ ಯೋಚನೆಗಳು, ಅಥವಾ ಪಶ್ಚಿಮ ಬಂಗಾಳದಲ್ಲಿ ಗೂರ್ಖಾಲ್ಯಾಂಡ್ ಬೇಡಿಕೆ, ಇವು ಆಗಾಗ ಸುದ್ದಿಯಲ್ಲಿರ್ತವೆ.
ಹ್ಮ್
ಇದು ನಮ್ಮನ್ನ ಒಂದು ಆಲೋಚನೆಗೆ ತರುತ್ತದೆ. ಭಾರತದ ಇಷ್ಟು ದೊಡ್ಡ ವೈವಿಧ್ಯತೆಯನ್ನ, ಭಾಷೆ, ಸಂಸ್ಕೃತಿ, ಆರ್ಥಿಕತೆ, ಭೌಗೋಳಿಕತೆ ಎಲ್ಲವನ್ನೂ ಗಮನದಲ್ಲಿಟ್ಕೊಂಡ್ರೆ ಈಗಿರುವ ಈ ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳ ರಚನೆ ಇದೆಯಲ್ಲ, ಇದು ಆಡಳಿತದ ದಕ್ಷತೆ ಮತ್ತು ಜನರ ಆಶಯಗಳನ್ನು ಪೂರೈಸೋ ದೃಷ್ಟಿಯಿಂದ ಅತ್ಯಂತ ಸೂಕ್ತವಾದ ವ್ಯವಸ್ಥೆನಾ? ಅಥವಾ ಈ ಭಾರತದ ಒಳಗಿನ ನಕ್ಷೆ ಭವಿಷ್ಯದಲ್ಲೂ ಬದಲಾಗ್ತಾ ಹೋಗ್ತದಾ?
ಹ್ಮ್
ಒಂದು ವೇಳೆ ಬದಲಾದ್ರೆ ಮುಂದೆ ಭಾಷೆ ಅನ್ನೋದು ಈಗಿನಷ್ಟು ಮುಖ್ಯ ಅಂಶವಾಗಿ ಉಳೀತಾ, ಅಥವಾ ಆಡಳಿತದ ಅನುಕೂಲ, ಆರ್ಥಿಕ ಪ್ರಗತಿ, ಪರಿಸರ ಕಾಳಜಿ, ಜನಾಂಗೀಯ ಅಸ್ಮಿತೆ ಹೀಗೆ ಬೇರೆ ಯಾವ ಅಂಶಗಳು ಭವಿಷ್ಯದ ಬದಲಾವಣೆಗಳಿಗೆ ಮುಖ್ಯ ಕಾರಣಗಳಾಗ್ಬೋದು? ಇದನ್ನ ಈ ಚರ್ಚೆ ಕೇಳುತ್ತಿರುವವರು ಯೋಚನೆ ಮಾಡಬಹುದಾದ ಒಂದು ವಿಷಯ ಅಲ್ವಾ?
ಹಾ, ಖಂಡಿತವಾಗಿಯೂ ಯೋಚಿಸಬೇಕಾದ ವಿಷಯವೇ.